ಕಳೆದ ಐದು ವರ್ಷವೂ ಎಂ ಪಿ ಇದ್ದವನು ಬರೀ ಹಿಂದೂ ಮುಸಲ್ಮಾನರು ಹಿಂದೂ ಅಂತ ಅಂಥೇಳಿಬಿಟ್ಟು ಕಾಳವನ್ನು ಕಳೆದು ಹೊಟ್ಟೋದ ಕಳೆದ ಐದು ವರ್ಷ ಇಲ್ಲಿ ಯಾರು ಎಂ ಪಿ ಇದ್ದ ಆತನು ಕೋಲಾರನಲ್ಲಿ ಏನು ಹುಟ್ಟಿರಲಿಲ್ಲ ಆತನು ಸಹ ಹೊರಗಡೆಯಿಂದ ಬಂದಿತ್ತು ಅಂಜುಮನಿಯಿಂದ ಡಿಸೈಡ್ ಮಾಡೋ ಮುಂಚೆ ನಮ್ಮ ಸಮಾಜದವರು ಎಲ್ಲರೂ ಡಿಸೈಡ್ ಮಾಡಿದ್ದಾರೆ ನಮಗೆ ಇದರ ಮಾಹಿತಿ ಇದೆ ಈ ಸಲ ನಾವೆಲ್ಲ ಕಾಂಗ್ರೆಸ್ಗೆ ಮತವನ್ನು ಹಾಕುತ್ತೇವೆ ಯಾಕೆ ಅಂಥೇಳಿ ಒಂದು ಪ್ರಶ್ನೆ ಇದೆ ಯಾಕೆ ಕಾಂಗ್ರೆಸ್ಗೆ ಹಾಕ್ತೀವಿ ಬೇರೆ ಪಾರ್ಟಿಗೆ ಯಾಕೆ ಹಾಕೋದಿಲ್ಲ ಅಂಥೇಳಿ ಒಂದು ಪ್ರಶ್ನೆ ಬರ್ಬೋದು ಕಾಂಗ್ರೆಸ್ ಅದರ ಮುಂದೆ ನಿಂತಿರೋದು ಪಾರ್ಟಿ ಬಿ ಜೆ ಪಿ ನಮ್ಮ ಕರ್ನಾಟಕದಲ್ಲಿ ಸೆಕ್ಯುಲರ್ ಪಾರ್ಟಿ ಅಂಥೇಳಿ ಜೆ ಡಿ ಎಸ್ ಪಾರ್ಟಿ ಇತ್ತು ನಾವು ಸಹ ಒಂದು ಲಾಸ್ಟ್ ಎಲೆಕ್ಷನ್ ಜೆ ಡಿ ಎಸ್ಗೋಸ್ಕರ ಕೆಲಸ ಮಾಡಿದ್ದೇವೆ ಜಾತ್ಯಾತಿ ದಳ ಅಂಥೇಳಿಬಿಟ್ಟು ಆದರೆ ಇವಾಗ ಆ ಜನತಾ ಪಾರ್ಟಿ ಬಿ ಜೆ ಪಿನಲ್ಲಿ ಸೇರಿದೆ ಬಿ ಜೆ ಪಿ ಒಂದು ಕೋಮುವಾದಿ ಪಾರ್ಟಿ ಅಂತ ಹೇಳಿಬಿಟ್ಟು ಎಲ್ಲರಿಗೆ ಗೊತ್ತು ಎಲ್ಲಿ ನೋಡಿದ್ರು ಮಿನಿಸ್ಟರ್ಗಳು ಅವರ ಖುದ್ದು ಪಿ ಎಮ್ ಸಾಹೇಬರು ಸಹ ಮುಸಲ್ಮಾನರ ಮೇಲೆ ಏನೇನೋ ಆಪಾದನೆಗಳು ಹೇಳ್ತಾರೆ ಅಂಥ ಪಾರ್ಟಿಗೆ ನಾವು ವೋಟ್ ಹಾಕೋಕ್ಕೆ ಇಷ್ಟ ಇಲ್ಲ ನಾವು ಕಾಂಗ್ರೆಸ್ಗೆ ಬದ್ಧವಾಗಿದ್ದೇವೆ ಕಾಂಗ್ರೆಸ್ಗೆ ವೋಟ್ ಹಾಕ್ತೇವೆ ವೋಟ್ ಹಾಕಿದ ನಂತರ ನಮಗೆ ದೇವರ ಮೇಲೆ ಭರವಸೆ ಇದೆ ಈ ಸಲ ಕಾಂಗ್ರೆಸ್ ಪಾರ್ಟಿ ಗೆಲ್ತದೆ ಇನ್ನೊಂದು ಪ್ರಶ್ನೆ ನನ್ನ ಮುಂದೆ ಬಂದಿದೆ ಈ ಕಾಂಗ್ರೆಸ್ಗೆ ನಿಂತಿರೋರು ಹೊರಗಡೆಯಿಂದ ಬಂದು ನಿಂತಿದ್ದಾರೆ ಅಂತ ಹೇಳಿಬಿಟ್ಟು ನಾನು ತಮಗೆ ಒಂದು ಪ್ರಶ್ನೆ ಮಾಡ್ತೇನೆ ಹೋದ ಕಳೆದ ಐದು ವರ್ಷ ಇಲ್ಲಿ ಯಾರು ಎಂ ಪಿ ಇದ್ದ ಆತನು ಕೋಲಾರನಲ್ಲಿ ಏನೂ ಹುಟ್ಟಿರಲಿಲ್ಲ ಆತನೂ ಸಹ ಹೊರಗಡೆಯಿಂದ ಬಂದಿತ್ತು ಅದರಿಂದ ನಮಗೆ ಎಲ್ಲಾದರೂ ಬರಲಿ ಎಲ್ಲ ಕ ನಮ್ಮ ಭಾರತ ದೇಶವೇ ನಮ್ಮ ಭಾರತದಿಂದ ಯಾವ ಕಡೆಯಿಂದ ಬಂದಿದ್ದರೂ ಕೋಲಾರ ಬಂದಿದ್ದರೂ ಸ್ವಾಗತ ನಮಗೆ ಬೇಕಾಗಿರೋದು ಶಿಸ್ತು ಒಳ್ಳೆಯ ಡೆವಲಪ್ಮೆಂಟು ಕೋಲಾರನಲ್ಲಿ ಏನೂ ಡೆವಲಪ್ಮೆಂಟ್ ಇಲ್ಲ ಕಳೆದ ಐದು ವರ್ಷವೂ ಎಂ ಪಿ ಇದ್ದವನು ಬರೀ ಹಿಂದೂ ಮುಸಲ್ಮಾನರು ಹಿಂದೂ ಮುಸಲ್ಮಾನರು ಅಂಥೇಳ್ಬಿಟ್ಟು ಕಾಳವನ್ನು ಕಳೆದು ಹೊರಟೋದ ಇವಾಗ ಬರುವನು ಭಾಳ ಯೂತ್ ಇದ್ದಾನೆ ಹೆಂಗಿದ್ದಾನೆ ಎಜುಕೇಟೆಡ್ ಇದ್ದಾನೆ ಆತನು ಕಾಂಗ್ರೆಸ್ನಿಂದ ಟಿಕೆಟ್ ತಗೊಂಡು ಬಂದಿದ್ದಾನೆ ನಮಗೆಲ್ಲ ಬಂದು ಮಾತಾಡಿದ್ದಾನೆ ನಾವು ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೇವೆ ಈ ಸಲ ನಮ್ಮ ಸಮಾಜ ನಮ್ಮ ಎಲ್ಲ ಜನರು ಕಾಂಗ್ರೆಸ್ಗೆ ಓಟ್ ಹಾಕೋದು ಇದು ಸತ್ಯ ಸರ್ ಕ್ಯಾಂಡಿಡೇಟ್ ಬಂದಿದ್ದರು ಭಾಳ ಸಂತೋಷ ನನ್ನ ಜೊತೆಯಲ್ಲಿ ಕೂತ್ಕೊಂಡು ಒಂದು ಹದಿನೈದು ನಿಮಿಷ ಮಾತಾಡಿದ್ದಾರೆ ನಾನು ಊರಿನ ಏನು ಪ ಪರಿಸ್ಥಿತಿ ಇದೆ ಅದೆಲ್ಲ ಹೇಳಿದ್ದೀನಿ ಡೆವಲಪ್ಮೆಂಟ್ ಮುಖಾಂತರ ಹೇಳಿರೋದು ಮೊದಲಾಗಿ ನಾನು ಈ ರಹಮತ್ ನಗರ್ ಮಿಲ್ಲತ್ ನಗರ್ ಆಜಾದ್ ನಗರ್ ಇದೆಲ್ಲ ಕಡೆ ನಮ್ಮ ಪಾಪುಲೇಷನ್ ಬಹಳ ಇದೆ ಆದರೆ ಆ ಕಡೆ ಒಂದು ಬ್ಯಾಂಕ್ ಇಲ್ಲ ಒಂದು ಹೆರಿಗೆ ಆಸ್ಪತ್ರೆ ಇಲ್ಲ ಎ ಟಿ ಎಮ್ ನಲವತ್ತು ಸಾವಿರ ಜನ ಇರಬಹುದು ಅಲ್ಲಿ ಸುಮಾರು ಅಷ್ಟಕ್ಕೆ ಒಂದು ಎ ಟಿ ಎಮ್ ಇದೆ ಒಂದು ಪಾರ್ಕ್ ಇಲ್ಲ ಯಾವ ಫೆಸಿಲಿಟಿ ಅಲ್ಲಿ ಇಲ್ಲ ಅದು ನಾನು ಹೇಳಿದ್ದೇನೆ ಎಂ ಪಿ ಸಾಹೇಬ್ರ ಆಗುವ ಆಗುವ ಎಂ ಪಿ ಸಾಹೇಬರಿಗೆ ತಾವು ಎಂ ಪಿ ಆದರೆ ಕೋಲಾರನಲ್ಲಿ ಇದೆಲ್ಲ ಡೆವಲಪ್ಮೆಂಟ್ ಕೆಲಸಗಳು ಮಾಡಬೇಕು ಅಂಥೇಳಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ ನಾನು ಮಾಡುತ್ತೇನೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಬಹುಶಃ ಎಲೆಕ್ಷನ್ ಇರ್ತದೆ ನಾನು ಎಲ್ಲ ಜನರಿಂದ ಬೇಡ್ಕೊಳ್ಳೋದು ಏನಂತ ಹೇಳಿದ್ರೆ ಖಂಡಿತ ನೀವು ಹೋಗಿ ನಿಮ್ಮ ಫ್ಯಾಮ್ಲಿಗೂ ಜೊತೆಯಲ್ಲಿ ಕರ್ಕೊಂಡು ಹೋಗಿ ವೋಟ್ ಮಾಡಿ ನಂತರ ನಿಮ್ಮ ಅಕ್ಕಪಕ್ಕ ನೆಂಟರನ್ನು ಸಹ ಕರ್ಕೊಂಡು ಹೋಗಿ ಬೇಜಾರು ಮಾಡ್ಕೊಂಡ್ಬೇಡಿ ಬಿಸಿಲು ಬಹಳ ಇರ್ತದೆ ಇದು ನಮ್ಮ ಕರ್ತವ್ಯ ಈ ಸಲ ನಾವು ಶಿಸ್ತಾಗಿ ಒಗ್ಗಟ್ಟಾಗಿ ಇದ್ದು ಈ ಎಲೆಕ್ಷನ್ನನ್ನು ನಡೆಸಬೇಕು ಅಂತೇಳ್ಬಿಟ್ಟು ನಮ್ಮಲ್ಲಿ ನಾನು ಬೇಡಿಕೊಳ್ಳುತ್ತೇನೆ